ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಈ ಮೊದಲು ಇದ್ದಂಥ ನನ್ನ ಬರ್ಗ್ಮನ್ ಸ್ಟ್ರೀಟ್ ಏನು ಸ್ಕೂಟಿ ಇತ್ತು, ಆ ಒಂದು ಸ್ಕೂಟಿನ ನಾನು ಕಾರಣಾಂತರಗಳಿಂದ ಏನೋ ಟೆಕ್ನಿಕಲ್ ಇಶ್ಯೂ ಇತ್ತು, ಅದು ಅದನ್ನು ಸೇಲ್ ಮಾಡಿದೆ ನಾನು.
ಇವು ಇವು ನೋಡಿ ಇವು.
ಸುಮಾರು ಒಂದು ಸೆವೆಂಟಿ ಟೂ ತೌಸಂಡ್ಗೆ ಸೇಲ್ ಆಯಿತು ಅಂತ ಹೇಳ್ತೀನಿ.
ಹಾಂ,
ಎರಡು ಸಾವಿರದ ಇಪ್ಪತ್ತರ ಗಾಡಿ ಅಂತ ಹೇಳ್ತೀನಿ. ಇದು ಒಂದು ಡಿಸೆಂಬರ್ ಫೋರ್ತ್ಗೆ ಬೈ ಮಾಡಿದ್ದೆ ಅದನ್ನ.
ಇರಲಿ ಸಂತೋಷ ಇದೆ, ಇರಲಿ ಇದೆ.
ಆ ಒಂದು ಪ್ರೈಸ್ಗೆ ಹೋತು ಅಂತ ಹೇಳ್ತೀನಿ. ಅದೇ ಒಂದು ಪ್ರೈಸ್ ರೇಂಜಿಗೆ ಹೋದಾಗ ನಾನು ಅದರ ಬದಲಾಗಿ ಯಾವ ಒಂದು ಬೈಕ್ನ ಬೈ ಮಾಡಬೇಕು ಅಂಥೇಳಿ ತುಂಬಾ ವಿಚಾರದಲ್ಲಿದ್ದೆ. ನಾನು ಫೈನಲಾಗಿ ಡಿಸೈಡ್ ಮಾಡಿರುವಂಥದ್ದು ಆಲ್ ಆಲ್ಮೋಸ್ಟ್ ನೀವು ತಮ್ನಿಲನ್ನು ನೋಡಿರ್ತೀರ ಅಥವಾ ಡಿಸ್ಪ್ಲೇ ಆಗ್ತಿರುವಂಥದ್ದು, ಇದೇ ಒಂದು ಬೈಕ್ನ ಬೈ ಮಾಡಬೇಕು ಅಂಥೇಳಿ ಡಿಸೈಡ್ ಮಾಡಿ, ಒಂದು ನೀವು ಯಾವುದಾದ್ರೂ ಒಂದು ಬೈಕ್ನ ಬೈ ಮಾಡಬೇಕಾದ್ರೆ ಸುಮಾರು ಎರಡು ಮೂರು ಶೋರೂಮ್ನಲ್ಲಿ ನೀವು ಎನ್ಕ್ವೈರಿ ಮಾಡಿ ಅಂತ ಹೇಳ್ತೀನಿ.
ಏ ನಿಂದಲ್ಲ, ನನ್ನ ಕಂಪ್ನಿಯಿಂದ ಬರೋದ ನಾನು.
ಏನಂತ ಹೇಳಿದ್ರೆ ಒಂದು ಲಾಭ ಆಗುತ್ತೆ.
ಪಾಪ ನೀ ಏನು ಮಾಡ್ತೀಯಣ್ಣ?
ಶೋರೂಮಿಂದ ಶೋರೂಮ್ಗೆ ತುಂಬಾ ಪ್ರೈಸ್ ಡಿಫ್ರೆನ್ಸ್ ಆಗುತ್ತೆ ಅಂತ ಹೇಳ್ತೀನಿ. ಶೋರೂಮಿಂದ ಶೋರೂಮ್ಗೆ ಪ್ರೈಸ್ಗಳು ತುಂಬ ಒಂದು ಆರು ಸಾವಿರ ನಾಲ್ಕು ಸಾವಿರ ಡಿಫ್ರೆನ್ಸ್ ಇದ್ದೇ ಇರುತ್ತೆ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ಈ ಒಂದು ಶೋರೂಮ್ನಲ್ಲಿ ನನಗೆ ಈ ಒಂದು ಬೈಕ್ನ ಬೆಲೆ ನನಗೆ ಬಿದ್ದಿರೋದಾದರೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಅಂತ ಹೇಳ್ತೀನಿ. ಒಂದು ಹೆಲ್ಮೆಟ್ನ ಫ್ರೀ ಕೊಡ್ತಾರೆ, ಅಥವಾ ನೀವು ಬಾರ್ಗೇನ್ ಮಾಡ್ಬೋದು, ನಿಮ್ಮ ಒಂದು ಬಾರ್ಗೇನಿಂಗ್ಗೆ ಏನಾದರೂ ಜಾಸ್ತಿನೇ ಕೊಡ್ಬೋದು ಅಂತ ಹೇಳ್ತೀನಿ. ಅಥವಾ ಏನು ಅಂತ ಹೇಳಿದ್ರೆ ಗಾಡಿ ಕವರ್ ಅಥವಾ ಈ ರೀತಿ ಕೊಡ್ಬೋದು. ನೋಡ್ತಿರ್ಬೋದು ಆಲ್ಮೋಸ್ಟ್ ಫಿಟ್ಟಿಂಗ್ ನಡೀತಾ ಇದೆ, ಅಂದರೆ ಎಕ್ಸಸರೀಸ್ನ ಫಿಟ್ ಮಾಡ್ತಾಯಿದ್ದಾರೆ. ಇದರಲ್ಲಿ ಬರುವಂಥ ಎಕ್ಸಸರೀಸ್ ಏನು ಭಾಳ ಬರೋಲ್ಲ, ನೋಡ್ತಿರ್ಬೋದು ನೀವು. ಮೀರರ್ನ ಫಿಟ್ ಮಾಡಿದರೆ ಈಗ ಜೊತೆಗೇ ಇದೊಂದು ಫಸ್ಟ್ ಏಡ್ ಕಿಟ್ಟು, ಜೊತೆಗೇ ಟೂಲ್ ಕಿಟ್ ಬರುತ್ತೆ, ಒಂದು ಬಂಪರ್ ಬರುತ್ತೆ, ನೋಡ್ತಿರ್ಬೋದು ಇದೇ ಬಂಪರು.
ಇವ ಎರಡ
ಇದು ಬಿಟ್ಟರೆ ಬೇರೆ ಏನೂ ಬರಲ್ಲ. ಮೀರರು ಮತ್ತು ಬಂಪರ್ ಇವೆರಡನ್ನ ಬಿಟ್ಟರೆ ಏನೂ ಬರೋಲ್ಲ. ಈಗ ಬಂಪರ್ನ ಫಿಟ್ ಮಾಡ್ತಾಯಿದ್ದೇನೆ.
ಗೋಡೌನ್ ಇನ್ಚಾರ್ಜ್ ಆಗಿತ್ತಲ್ಲ ಅವ್ರ.
ಆಫ್ಟರ್ ಮಾರ್ಕೆಟ್ ತುಂಬಾ ಬಂಪರ್ಗಳು ನೋಡಲಿಕ್ಕೆ ಸಿಗುತ್ತೆ.
ಹ್ಞೂ,
ಸ್ಲೈಡರ್ ಅಂತೇಳಿ ಸ್ಲೈಡರ್ ಬಂಪರ್ಗಳು ನೋಡಲಿಕ್ಕೆ ಸಿಗುತ್ತೆ. ಆನ್ಲೈನಲ್ಲಿ ಕೂಡ ಬೈ ಮಾಡ್ಬೋದು ನೀವು. ಸುಮಾರು ಎರಡು ಸಾವಿರ ಮೇಲೆ ಇದೆ ಅಮೆಜಾನ್ನಲ್ಲಿ ಅಥವಾ ಫ್ಲಿಪ್ಕಾರ್ಟ್ನಲ್ಲಿ. ಈ ಒಂದು ಬಂಪರ್ ನಿಮಗೆ ಅಡ್ವಾಂಟೇಜು ಮತ್ತು ಡಿಸ್ಅಡ್ವಾಂಟೇಜು. ಅಡ್ ಅಡ್ವಾಂಟೇಜು ಫ್ರೀಯಾಗಿ ಸಿಗುತ್ತೆ ಅಂತ ಅದು ಬಿಟ್ಟರೆ ಮತ್ತೊಂದು ಏನಿಲ್ಲ. ಡಿಸ್ಅಡ್ವಾಂಟೇಜ್ ಅಂತ ಹೇಳಿದರೆ ಕವರ್ ಮಾಡುತ್ತೆ, ಇಲ್ಲ ಅಂತಲ್ಲ, ಡೂಮ್ನ ನಿಮಗೆ ಕವರ್ ಮಾಡುತ್ತೆ ಆಲ್ಮೋಸ್ಟ್ ಸ್ಕಿಡ್ ಆಗಿ ಬಿದ್ದರೆ. ಅಲ್ಲದೆ ನಿಮಗೆ ಕಾಲು ರೆಸ್ಟ್ ಅಂದರೆ ಫುಟ್ ರೆಸ್ಟ್ ಮಾಡಲಿಕ್ಕೆ ಅಥವಾ ಲಾಂಗ್ ರೈಡ್ ಹೋಗ್ತೀವಿ ಅಂತ ಹೇಳಿದರೆ ಹೈವೇನಲ್ಲಿ ಕಾಲನ್ನ ರೆಸ್ಟ್ ಮಾಡಲಿಕ್ಕೆ ಮುಂದೆ ಚಾಚೋಕೆ ಜಾಗ ಇರಲ್ಲ. ಅದು ಕ ಆಲ್ಮೋಸ್ಟ್ ಕಾಲನ್ನ ಹಿಡ್ ಗ್ರಿಪ್ಪಾಗಿ ಹಿಡ್ ಇಡೋಕೆ ಇಡಲಿಕ್ಕೆ ಬರೋಲ್ಲ ಅಂತ ಹೇಳ್ತೀನಿ. ಅಂದರೆ ಇದರಲ್ಲಿ ನೋಡ್ಬೋದು ನೀವು, ಇಷ್ಟೇ ಇರೋದ್ರಿಂದ ಕಾಲನ್ನ ಸರಿಯಾಗಿ ಈ ಒಂದು ಬಂಪರ್ ಮೇಲೆ ರೆಸ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಆಲ್ಮೋಸ್ಟ್ ಕಾಲು ಬೀಳುತ್ತೆ ಅಂತ ಹೇಳ್ಬೋದು ಇದ್ರ ಮೇಲೆ ನೀವು ಗ್ರಿಪ್ ಮಾಡಿ ಇಡೋಕ್ಕೋದ್ರೆ.
ಅಣ್ಣಂದಪ್ಪ ಅಡ್ರೆಸ್ ಚೇಂಜ್ ಆಗೈತಲ್ಲ, ಅದ್ರಾಗ ಆಧಾರ್ ಕಾರ್ಡ್ನಾಗ
ಅಷ್ಟೊಂದು ದೊಡ್ಡದಾಗಿಲ್ಲ ಇದು, ಅದಕ್ಕೋಸ್ಕರ ಆಫ್ಟರ್ ಮಾರ್ಕೆಟ್ ನಿಮಗೆ ತುಂಬಾ ಬಂಪರ್ಗಳು ನೋಡಲಿಕ್ಕೆ ಸಿಗುತ್ತೆ.
ಅರವತ್ತೆಂಟ ಬರ್ತೈತೆ.
ಅದು ಅದು ಅಲ್ಲದೆ ರೈಡರ್ಗಳು ತುಂಬ ತುಂಬಾ ಬೈಕ್ಗಳು ಲಕ್ಷಾಂತರ ಒಂದು ನಂಬರ್ನಲ್ಲಿ ಸೇಲ್ ಆಗಿರೋದ್ರಿಂದ ಇಡೀ ಇಂಡಿಯಾದಲ್ಲಿ ಇದಕ್ಕೆ ಬೇಕಾಗುವಂಥ ಎಕ್ಸಸರಿಗಳು ಎಕ್ಸಸರೀಸ್ಗಳು ಆನ್ಲೈನಲ್ಲಿ ಅಂದರೆ ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟ್ನಲ್ಲಿ ಸಿಕ್ಕೇ ಸಿಗ್ತವೆ ಅಂತ ಹೇಳ್ತೀನಿ.
ಆಲ್ಮೋಸ್ಟ್ ಎಕ್ಸಸರೀಸ್ ಅಂದರೆ ಇವೇ ಅಂತ ಹೇಳ್ಬೋದು. ಗಾಡಿ ರೆಡಿ ಆಗ್ತಾಯಿದೆ. ಈ ಎಕ್ಸಸರೀಸ್ನ ಫಿಟ್ ಮಾಡಿದ ತಕ್ಷಣ ಏನು ವಾಷಿಂಗ್ಗೆ ಒಯ್ಲಾಗುತ್ತೆ. ಅದಲ್ಲದೆ ಏನೋ ಸೆನ್ಸಾರ್ ಸೆಟಪ್ ಮಾಡ್ತೀವಿ ಹಾಗೆ ಹೀಗೆ ಅಂತ ಹೇಳಿದರು. ಅದೇನು ಮಾಡ್ತಾರೋ ನಮಗೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಬಂಪರ್ ಫಿಟ್ಟಿಂಗ್ ಆಯಿತು ಅಂತ ಹೇಳ್ತೀನಿ. ಈ ಗಾಡಿ ನಾನು ಹುಡುಕ್ಲಿಕ್ಕಾಗಿ ಸುಮಾರು ನಾನು ಕೂಡ ಯೂಟ್ಯೂಬ್ನಲ್ಲಿ ರಿವ್ಯೂಗಳನ್ನು, ವಿಡಿಯೋಗಳನ್ನು ನೋಡಿ ಈ ಒಂದು ಬೈಕ್ನ ಡಿಸೈಡ್ ಮಾಡಿದ್ದು ಬೈ ಮಾಡಲಿಕ್ಕೆ.
ಹ್ಞೂ Travel Tata Motor Birla ಅಂತ ಹೇಳಿ YouTube channel.
ಏನಂತ ಹೇಳಿದರೆ ಲುಕ್ ತುಂಬ ಚೆನ್ನಾಗಿದೆ, ಪವರ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗೆಯೇ ಈ ಒಂದು ಗಾಡಿದ ಮೇನ್ ಫ್ಯೂಚರ್ ಅಂತ ಹೇಳಿದರೆ ಮೈಲೇಜ್ ಅಂತ ಹೇಳ್ಬೋದು. ನೋಡಲಿಕ್ಕೆ ಸ್ಪೋರ್ಟ್ಸ್ ಬೈಕ್ ಥರ ಇದ್ರೂ ಕೂಡ ಮೈಲೇಜ್ ತುಂಬ ಸೂಪರಾಗಿದೆ ಅಂತ ಹೇಳ್ಬೋದು. ಮೈಲೇಜೇ ಇದ್ರ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಲುಕ್ ಜೊತೆಗೆ ಮೈಲೇಜ್ ಕೊಡುತ್ತೆ. ಅಥವಾ ಕಂಪ್ಯೂಟರ್ ಕಮ್ಯೂಟರ್ ಬೈಕ್ನೂ ಕೂಡ ಹುಡುಕುವಂಥವ್ರು ಈ ಒಂದು ಬೈಕ್ನ ಬೈ ಮಾಡ್ಬೋದು ಅಂತ ಹೇಳ್ತೀನಿ. ಮೈಲೇಜು ಪ್ಲಸ್ ನಿಮಗೆ ಲುಕ್ಕು, ಸ್ಪೋರ್ಟ್ಸ್ ಲುಕ್ ಇದೆ. ಹಾಗೆಯೇ ಲಾಂಗ್ ರೈಡ್ ಮಾಡ್ತೀರಾ ಅಂತ ಹೇಳಿದ್ರೆ ಒಳ್ಳೆ ಪವರ್ ಮತ್ತು ಫ್ಯೂಚರ್ನ ಬೈಕ್ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಎಕ್ಸಸರೀಸ್ ಫಿಟ್ಟಿಂಗ್ ಆಯಿತು. ಇದು ಈಗ ವಾಷಿಂಗ್ಗೆ ಹೋಯಿತು ಅಂತ ಹೇಳ್ತೀನಿ. ವಾಶ್ ಮಾಡಲಿಕ್ಕೆ ತಗೊಂಡು ಹೋಗ್ತೀವಿ ಅಂತ ಹೇಳಿದರು. ಅಲ್ಲದೇ ಸೆಟಪ್ ಏನೋ ಮಾಡ್ತೀವಿ ಅಂತಂದರು. ಅದನ್ನು ಕೂಡ ಏನು ಮಾಡ್ತಾರೆ, ಕೆಳಗಡೆ ಒಯ್ದರು. ಆಗಲೇ ಆಲ್ರೆಡಿ ನೋಡ್ತಿರ್ಬೋದು, ಇದೇ ಒಂದು ಆರ್ಯ T V S Shivamogga ನಾವೊಂದು ಬೈಕ್ ಮಾಡಿ ಇದನ್ನು ಬೈಕ್ನ ಬೈ ಮಾಡಿರುವಂತಹ ಶೋರೂಮ್ ಅಂತ ಹೇಳ್ಬೋದು. ತುಂಬ ಒಳ್ಳೆಯ ಸ್ಟ್ಯಾಪ್ ಇದೆ ಅಂತ ಹೇಳ್ಬೋದು. ತುಂಬ ಫೆಮಿಲಿಯರಾಗಿ ಮಾತಾಡ್ತಾರೆ. ಆಫ್ಟರ್ ಬೈಕ್ನ ಬೈ ಮಾಡಿದ ಮಾಡಿದ ಮೇಲೂ ಕೂಡ ತುಂಬ ಫೆಮಿಲಿಯರ್ ಆಗಿದ್ದರು ಅಂತ ಹೇಳ್ತೀನಿ. ಈ ಒಂದು ಶೋರೂಮ್ ನಿಮಗೆ ತೀರ್ಥಹಳ್ಳಿ ಹೋಗೋ ರೋಡ್ನಲ್ಲಿ ಸಿಗುತ್ತೆ. ಹೊಳೆ ಬೈಪಾಸ್ ಏನು ಬರುತ್ತೆ ಅಲ್ಲಿ. ಇಲ್ಲೇ ನಿಮಗೆ ಸೆಕೆಂಡ್ ಹ್ಯಾಂಡ್ ಕಾರ್ಗಳ ಶೋರೂಮ್ ಕೂಡ ಜಾಸ್ತಿ ಸಿಗ್ತವೆ. ಹಾಗೆಯೇ ಇಲ್ಲಿ ಇದೇ ಒಂದು ಲೈನಲ್ಲಿ ನಿಮಗೆ ಹೀರೋ ಮತ್ತು ಯಮಹ ಹೀಗೆ ಸುಮಾರು ಬೈಕ್ ಶೋರೂಮ್ಗಳು ನೋಡಲಿಕ್ಕೆ ಸಿಗುತ್ತೆ ಅಂತ ಹೇಳ್ತೀನಿ. ಇನ್ನು ಈ ಒಂದು ಟಿ ವಿ ಎಸ್ ರೈಡರ್ನ ಬೈಕ್ನ ಬಗ್ಗೆ ಹೇಳೋದಾದರೆ, ನೀವು ಸಿಟಿಯಲ್ಲೂ ಕೂಡ ಕಂಫರ್ಟಾಗಿ ಓಡಿಸ್ಬೋದು, ಮೈಲೇಜ್ ಸಿಗುತ್ತೆ. ಹಾಗೆಯೇ ನೀವು ಲಾಂಗ್ ರೈಡ್ ಹೋಗ್ತೀರಾ ಅಂತ ಹೇಳಿದರೆ ಅಲ್ಲಿ ನಿಮಗೆ ಕಂಫರ್ಟ್ನೆಸ್ ಸಿಗುತ್ತೆ. ಅಂದರೆ ಮೋನೋ ಸಸ್ಪೆನ್ಷನ್ ಇರೋದ್ರಿಂದ ಒಳ್ಳೆ ಫುಲ್ ರಿವ್ಯೂ ಬರುತ್ತೆ. ನೋಡ್ತಿರ್ಬೋದು, ವಾಶ್ ಆಗಿ ಬಂತು. ಇದೇ ಒಂದು ಕಲರ್ ಕೆ ರೆಡ್ ಆ್ಯಂಡ್ ಬ್ಲ್ಯಾಕ್ ನಾ ಬೈ ಮಾಡಿದ್ದು. ಯೆಲ್ಲೋ ಸಿಗುತ್ತೆ, ಹಾಗೆಯೇ ನಿಮಗೆ ಬ್ಲೂ ಕಲರ್ ಸಿಗುತ್ತೆ, ಬಿಟ್ಟರೆ ಬ್ಲ್ಯಾಕ್ ಕಲರ್ ಸಿಗುತ್ತೆ. ನಾಲ್ಕು ಕಲರಲ್ಲಿ ಈ ಒಂದು ಅವೈಲೇಬಿಲಿಟಿ ಇರುವಂಥದ್ದು. ನಾನು ಬೈ ಮಾಡಿರುವಂಥದ್ದು ಸ್ಟ್ಯಾಂಡರ್ಡ್ ಅಂತ ಹೇಳ್ಬೋದು, ಟಾಪ್ ಎಂಡ್ ಅಲ್ಲ. ಟಾಪ್ ಎಂಡ್ ನಿಮಗೆ ಟಿ ಎಫ್ ಟಿ ಡಿಸ್ಪ್ಲೇ ಬರುತ್ತೆ. ಟಿ ಎಫ್ ಟಿ ಡಿಸ್ಪ್ಲೇ ಅಂತ ಹೇಳಿದರೆ ಸ್ವಲ್ಪ ದೊಡ್ಡದಾಗಿರುತ್ತೆ ಡಿಸ್ಪ್ಲೇ. ಇದು ಕೂಡ ಡಿಜಿಟಲ್ ಡಿಸ್ಪ್ಲೇನೇ. ಇದರಲ್ಲೂ ಕೂಡ ಡಿಟೇಲಿಂಗ್ ಫ್ಯೂಚರ್ಗಳು ತುಂಬಾ ಇದೆ ಈ ಒಂದು ಬೈಕ್ನ ಡಿಸ್ಪ್ಲೇಯಲ್ಲಿ. ಅಂದರೆ ನಿಮಗೆ ಗೇರ್ ಪೊಸಿಷನ್ ಸಿಗುತ್ತೆ, ಯಾವ ಗೇರ್ನಲ್ಲಿದೆ ನಿಮ್ಮ ಬೈಕು ಓಡಿಸುವಾಗ ಅನ್ನೋದನ್ನು ತೋರಿಸುತ್ತೆ, ಅವರೇಜ್ ಮೈಲೇಜ್ ತೋರಿಸುತ್ತೆ, ಫ್ಯೂಲ್ ಇರೋ ಫ್ಯೂಲ್ನಲ್ಲಿ ಇನ್ನೂ ಎಷ್ಟು ಓಡಿಸ್ಬೋದು ಅನ್ನೋದು ಕೂಡ ಕಾಣಿಸುತ್ತೆ. ಹಾಗೆಯೇ ತುಂಬಾ ದೊಡ್ಡ ಓಡೋಮೀಟರ್ ನೋಡಲಿಕ್ಕೆ ಸಿಗುತ್ತೆ, ಟೈಮು ನೋಡಲಿಕ್ಕೆ ಸಿಗುತ್ತೆ. ಜೊತೆಗೇ ಹೆಲ್ಮೆಟ್ ರಿಮೈಂಡರ್ ನೋಡಲಿಕ್ಕೆ ಸಿಗುತ್ತೆ. ಸೊ ಹೀಗೇನ ತುಂಬ ಫೀಚರ್ ಅಂತ ಹೇಳಿ ಈ ಒಂದು ಬೈಕ್ನಲ್ಲಿ ನೋಡಲಿಕ್ಕೆ ಸಿಗುತ್ತೆ. ದಿಬ್ಬಣಕ್ಕೆ ರೆಡಿ ಆಗ್ತಾಯಿದೆ ಅಂತ ಹೇಳ್ಬೋದು. ಅಂದರೆ ಶೋರೂಮ್ನ ಡೆಲಿವರಿಗೆ ಸ್ಟಿಕ್ಕರಿಂಗು ಅದೆಲ್ಲ, ಆಮೇಲೆ ಟೇಪು ಅದೆಲ್ಲ ಮಾಡ್ತಾಯಿದ್ದಾರೆ.
ಬರೀ ಗಾಡಿನ ಕೊಟ್ಟಿದ್ದ ಅವನು, ಏನು ಸ್ಟಿಕ್ಕರ್ ಹಚ್ತಿದ್ದಲ್ಲ ಶಿರಸಿ.
ಏನು ಟೇಪಿಂಗ್ ಅಂತ ಹೇಳಿದರೆ ಕಾರ್ಗೆ ಅಂಟಿಸ್ದಾಗೆ ಅಂಟಿಸಲ್ಲ, ದೊಡ್ಡದಾಗಿ ಇದೇ ಒಂದು ಹೂ ಥರ ಮಾಡಿ ಅಂಟಿಸ್ತಾರೆ ಇಲ್ಲಿ ಟಿ ವಿ ಎಸ್ ಪಕ್ಕಕ್ಕೆ. ಆದರೆ ಈ ಒಂದು ಸ್ಟಿಕ್ಕರಿಂಗ್ ಏನು ಟೇಪಿಂಗ್ ಮಾಡ್ತಾರಲ್ಲ, ಟೇಪಿಂಗ್ ಫ್ಲವರ್ ಅದು ಗಮ್ ತುಂಬಾ ಚೆನ್ನಾಗಿರುತ್ತೆ. ವಾಷಿಂಗು ಮತ್ತು ತುಂಬಾ ಸ್ಪೀಡಾಗಿ ಹೋದರೂ ಕೂಡ ಬೀಳಲ್ಲ. ಅದು ಒಂದು ತುಂಬ ಆಶ್ಚರ್ಯ ಅಂತ ಹೇಳ್ಬೋದು. ನನಗೆ ಕಲರ್ ಇದು ರೆಡ್ ಬ್ಲ್ಯಾಕ್ ವೆರಿ ಕಾಂಬಿನೇಷನ್ ತುಂಬ ಚೆನ್ನಾಗಿ ಅನ್ನಿಸ್ತು. ಯೆಲ್ಲೋ ಸಜೆಸ್ಟ್ ಮಾಡಿದರು, ಬ್ಲ್ಯಾಕ್ ಸಜೆಸ್ಟ್ ಮಾಡಿದರು, ಆದರೆ ಇದು ತುಂಬಾ ಹಿಡಿಸ್ತು. ಜೊತೆಗೇ ಇದರ ಫ್ಯೂಚರ್ ಏನು, ಯಾವ ರೀತಿ ಸ್ಟಾರ್ಟ್ ಮಾಡಬೇಕು, ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ಸ್ವತಃ ಆರ್ಯ ಟಿ ವಿ ಎಸ್ ಶಿವಮೊಗ್ಗ ಅವರ ಒಂದು ಅಧಿಕಾರಿಗಳು ಅದನ್ನು ತಿಳಿಸ್ಕೊಟ್ರು. ಯಾವ ರೀತಿ ಇದೆ, ಯಾವ ರೀತಿ ಬೆಳಿಗ್ಗೆ ಸ್ಟಾರ್ಟ್ ಮಾಡಬೇಕು, ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ಡಿಟೇಲಾಗಿ ಹೇಳ್ಕೊಡ್ತಾರೆ ನೋಡಿ.
ಫಸ್ಟ್ ನೀವು ಸ್ಟಾರ್ಟ್ ಮಾಡ್ತೀರಾ, ಆಟೋಮೆಟಿಕ್ ಗಾಡಿ ಹೈಡ್ಲಿಂಗು ಆಟೋಮೆಟಿಕ್ ಅದೇ ಜಾಸ್ತಿ ಆಗುತ್ತೆ.
ಹ್ಞೂ
ಜಸ್ಟ್ ನೀವು ಆಕ್ಸಿಲೇಟ್ರ್ ಕೊಡಬಾರ್ದು, ಜಸ್ಟು ಸೆಲ್ಫ್ ಮಾಡಿ ಹಿಂಗೆ ಬಿಡ್ಬೇಕು.
ಹ್ಞೂ
ಹಿಂಗೆ ಆಕ್ಸಿಲೇಟ್ರ್ ಸ್ಟಾರ್ಟ್ ಮಾಡೋಕೆ ಹೋಗ್ಬೇಡಿ. ಜಸ್ಟ್ ಒಂದು ಬ್ರೇಕ್, ಒಂದು ಸಿಂಪಲ್ ಕ್ಲಚ್ ಹಿಡ್ಕೊಬಿಟ್ಟು ಒಂದು ಸ್ವಲ್ಪ ಹಿಂಗೆ ಸ್ಟಾರ್ಟ್ ಮಾಡಿದ್ರೆ ಆಟೋಮೆಟಿಕ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಏನಂದರೆ ಆಕ್ಸಿಲೇಟ್ರ್ ಯಾವುದೇ ಕಾರಣಕ್ಕೂ ರೇಸ್ ಮಾಡೋಂಗಿಲ್ಲ ಆಟೋಮೆಟಿಕ್.
ಹ್ಞೂ
ಅಂದರೆ ಅದೇ ಆಟೋಮೆಟಿಕ್ ರೇಸ್ ಆಗಿಬಿಟ್ಟು ಒಂದು ತರ್ಟಿ ಸೆಕೆಂಡು ಮತ್ತೆ ಡೌನ್ ಆಗುತ್ತೆ ಗಾಡಿ. ಮತ್ತು ಬಿ ಎಸ್ ಸಿಕ್ಸು ಸ್ವಲ್ಪ ನಿಮಗೆ ಇದು ಹೆವಿ ಇರುತ್ತೆ, ಅಂದರೆ ಹೈಡ್ಲಿಂಗ್ ಜಾಸ್ತಿ ಇರುತ್ತೆ ಗಾಡಿ. ಹಳೆ ಬಿ ಎಸ್ ಫೋರಿಗೂ ಬಿ ಎಸ್ ಸಿಕ್ಸಿಗೂ ಹೈಡ್ಲಿಂಗ್ ಜಾಸ್ತಿ ಇರುತ್ತೆ ಒಂದು, ಆಯಿತಾ. ಆಮೇಲೆ ಗೇರ್, ಫಸ್ಟ್ ಗೇರ್ ಬಂದು ಕೆಳಗಡೆ ಇರುತ್ತೆ, ಫಸ್ಟ್ ಗೇರು ಕೆಳಗಡೆ.
ಹ್ಞೂ
ಇದು ನ್ಯೂಟ್ಲು, ನ್ಯೂಟ್ಲು ಬಂದು ಈ ಥರ ಆಪ್ಷನ್ ಬರುತ್ತೆ ಇಲ್ಲೇ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಗೇರ್ ಬಂದು ಕೆಳಗಡೆ ಪ್ರೆಸ್ ಮಾಡ್ತೀರಾ, ಆಮೇಲೆ ಎರಡನೇ ಗೇರ್ ಮೇಲೆ ಎತ್ತೀರಾ, ಎರಡು ಮೂರು ಟೋಟಲ್ ಐದು ಗೇರ್ ಬರುತ್ತೆ. ತ್ರೀ ವಾಲ್ ಇಂಜಿನ್ ಐದು ಗೇರ್ ಬರುತ್ತೆ, ಆಯಿತಾ. ನಿಮಗೆ ಇಲ್ಲಿ ಗೇರ್ ಇಂಡಿಕೇಶನ್ ತೋರಿಸುತ್ತೆ, ಈಗ ನ್ಯೂಟ್ಲಲ್ಲಿದೆ, ಆಯಿತಾ.
ಹ್ಞೂ
ಕಿಲೋಮೀಟ್ರ್ ಓಡಾಗಿ ಇಲ್ಲಿ ರನ್ ತೋರಿಸುತ್ತೆ, ಇಲ್ಲಿ ಕಿಲೋಮೀಟ್ರ್ ಎಷ್ಟು ಸ್ಪೀಡ್, ಎಷ್ಟು ಕಿಲೋಮೀಟ್ರ್ ಸ್ಪೀಡಲ್ಲಿದೆ ಇಲ್ಲಿ ತೋರಿಸುತ್ತೆ, ಇದು ಕಿಲೋಮೀಟ್ರ್ ಎಷ್ಟು ಓಡಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಇದು ಬಂದು ಆಮೇಲೆ ಈ ಥರ ಕೀ ಆನ್ ಮಾಡಿದ್ರು ಕೂಡ ಒಂದು ಸೆಕೆಂಡ್ ಹಿಂಗೆ ಆನ್ ಮಾಡ್ತೀರಾ, ಕೀ ಕೀ ಆನ್ ಮಾಡಿದ್ರು ಕೂಡ ಇಲ್ಲಿ ಲೈಟ್ ಬರುತ್ತೆ, ಇಂಜಿನಲ್ಲಿ ಲೈಟ್ ಬರುತ್ತೆ, ಈ ಇಂಜಿನ್ ಲೈಟ್ ಬರುತ್ತೆ, ಓಕೆನಾ.
ಹ್ಞೂ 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 ಹ್ಞೂ
ಇಷ್ಟು ಗಾಡಿ ಕೆಳಗಡೆ ಕಾಣಿಸ್ತಿದೆಯಲ್ಲ, ಗಾಡಿ ಸ್ಟಾರ್ಟ್ ಆದಮೇಲೆ ಈ ಲೈಟ್ ಹೋಗುತ್ತೆ, ಓಕೆನಾ.
ಹ್ಞೂ ಹ್ಞೂ
ಈ ಲೈಟ್ ಬಂದರೆ ವ್ಯತ್ಯಾಸ ಏನೋ ಸ್ವಲ್ಪ ಮೈನರ್ ಏನೋ ಇಶ್ಯೂ ಇದ್ದರೆ ತೊಗೊಂಡ್ರೆ ನೋಡಿ ತೋರಿಸ್ಬೇಕು. ಆ ಲೈಟು ಹಂಗೆ ಗಾಡಿ ಸ್ಟಾರ್ಟ್ ಸ್ಟಾರ್ಟ್ ಆದಮೇಲೆ ಆ ಲೈಟ್ ಇದ್ದರೆ ಇಂಜಿನಿಂದು ತಂದು ತೋರಿಸ್ಬೇಕು, ಆಯಿತಾ.
ಹ್ಞೂ
ಪೆಟ್ರೋಲ್ ನೋಡ್ರಿ, ಇಲ್ಲಿ ಪವ ಇಲ್ಲಿ ಬ್ಲಿಂಕ್ ಆಗ್ತಿದೆ.
ಹ್ಞೂ
ಈಗ ಎರಡು ಲೀಟ್ರ್ ಪೆಟ್ರೋಲ್ ಹಾಕಿದ್ದಾರೆ, ಎರಡು ಲೀಟ್ರು. ಈ ಎರಡು ಲೀಟ್ರ್ ಮೇಲೆ ಮೇಂಟೈನ್ ಮಾಡಬೇಕು. ನೀವೊಂದು ಇನ್ನೊಂದು ಇನ್ನೂರು ರೂಪಾಯಿ ಹಾಕ್ಸ್ರಿ, ಮಾರ್ಕ್ ಹೋಗುತ್ತೆ ಸಿಗ್ನಲ್. ಈ ಸಿಗ್ನಲ್ ಮತ್ತೆ ಇನ್ನೂರು ರೂಪಾಯಿ ಹಾಕ್ಸಿರ್ತೀರ, ಪೆಟ್ರೋಲ್ ಕಡಿಮೆ ಆಯಿತು ಅಂದರೆ ಮತ್ತೆ ನೀವು ಹಾಕ್ಸ್ಬೇಕು ಪೆಟ್ರೋಲ್ ಆಟೋಮೆಟಿಕ್. ಈ ಸಿಗ್ನಲ್ ಹೊಡ್ಕೊಂಡು ಪೆಟ್ರೋಲ್ ಹಾಕ್ಸ್ಬೇಕು. ಇದಕ್ಕೂ ಕಡಿಮೆ ಎರಡು ಲೀಟ್ರ್ ತನಕ ಕಡಿಮೆ ಮಾಡೋಂಗಿಲ್ಲ ಗಾಡೀಲಿ, ಎರಡು ಲೀಟ್ರ್ ಇರಲೇಬೇಕು. ಇಲ್ಲ ಅಂದರೆ ಮತ್ತೆ ಪಂಪ್ ಹೋದರೆ ಅದಕ್ಕೆಲ್ಲ ವಾರಂಟಿ ಕೊಡೋಲ್ಲ. ಯಾಕಂದರೆ ಟ್ಯಾಬ್ ಹಾಕಿ ಚೆಕ್ ಮಾಡ್ತಾರೆ, ನೀವು ಹೆಂಗೆ ಹೊಡೆದೀರಾ ಪ್ರತಿಯೊಂದು ಅದು ಬಂದ್ಬಿಡುತ್ತೆ. ಎರಡು ಲೀಟ್ರ್ ಮೇಲೆ ಇರಬೇಕು, ಆಯಿತಾ. ಹನ್ನೆರಡು ಲೀಟ್ರ್ ಹಿಡಿಯುತ್ತದು. ನೀವು ಎಷ್ಟಾದ್ರು ಏನಿದ್ರ ಮೇಲೆ ಹಾಕ್ಸ್ಬಿಡಿ, ಬಟ್ ಫುಲ್ ಮಾಡಿಸ್ಬೇಡಿ, ಸ್ವಲ್ಪ ಗ್ಯಾಪ್ ಇರಲಿ, ಆಯಿತಾ, ಮಾಡಿಸ್ಬಾರ್ದು.
ಫುಲ್ ಮಾಡಿಸ್ಬಾರ್ದಾ?
ಆಮೇಲೆ ಇದರಲ್ಲಿ ಈಕೋ ಮೂಡು, ಪವರ್ ಮೂಡ್ ಅಂತ ಇದೆ ನೋಡಿ.
ಹ್ಞೂ
ಇಲ್ಲಿ ಬಂದು ಈಕೋ ಮೋಡು.
ಹ್ಞೂ ಹ್ಞೂ
ಈಕೋ ಮೋಡ್ ಅಂದ್ರೆ ಈ ಕಡೆ ಬಟನ್ನು. ಇದು ಸಿಟಿಲೆಲ್ಲ ಹೊಡಿತೀನಿ ಅಂದರೆ ಈಕೋ ಅಂತ ಆನ್ ಮಾಡ್ಕೊಳ್ಳಿ. ಐವತ್ತು ಕಿಲೋಮೀಟ್ರು ಒಳಗೆ ರನ್ ಮಾಡಿ, ಐವತ್ತರಿಂದ ಅರವತ್ತು ಕಿಲೋಮೀಟ್ರು ಒಳಗೆ ಸ್ಪೀಡಲ್ಲಿ ಮೇಂಟೈನ್ ಮಾಡಿದರೆ ಮೈಲೇಜು ನಿಮ್ಗೆ ಐವತ್ತರಿಂದ ಐವತ್ತೈದು ಅರವತ್ತು ಮೂಲಕ ಹೋಗ್ಬೋದು.
ಮೇಂಟೈನ್ ಮಾಡು.
ಅದೇ ಪವರು ಸ್ವಲ್ಪ ಲಾಂಗ್ ಹೊಂಟ್ರಿ, ಲಾಂಗ್ ಹೊರಗಡೆ ಹೊಂಟ್ರಿ ಅಂದರೆ ಇದು ಪವರಿಗೆ ಆನ್ ಮಾಡ್ಕೊಳ್ಳಿ, ಗಾಡಿ ಪಿಕಪ್ ಜಾಸ್ತಿ ಆಗುತ್ತೆ, ಆಯಿತಾ. ಸರ್ವೀಸು ಮೈ ಮೈಲೇಜ್ ಬಂದು ಸ್ಟಾರ್ಟಿಂಗೇ ನಿಮಗೆ ಐವತ್ತೈದು ಅರವತ್ತು ಬರೋಲ್ಲ, ಐವತ್ತೇ ಬರೋದು ಸ್ಟಾರ್ಟಿಂಗ್. ಏನಂದರೆ ಗಾಡಿ ಇಂಜಿನ್ ಸೆಟ್ ಆಗಬೇಕು, ನೀವು ಕರೆಕ್ಟಾಗಿ ಐವತ್ತು ಅರವತ್ತರಲ್ಲೇ ಹೊಡಿಬೇಕು ಗಾಡಿ. ಭಾಳ ಸ್ಪೀಡ್ ಹೊಡೆಯಂಗಿಲ್ಲ, ಕಡಿಮೆ ಸ್ಲೋನು ಹೊಡೆಯಂಗಿಲ್ಲ. ಐವತ್ತರಿಂದ ಅರವತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಹೊಡೀರಿ, ಮೈಲೇಜು ಚೆನ್ನಾಗಿ ಬರುತ್ತೆ. ಮತ್ತು ಫಸ್ಟ್ ಸರ್ವೀಸು ಐನೂರೈವತ್ತರಿಂದ ಐನೂರು ಕಿಲೋಮೀಟ್ರಿಂದ ಏಳ್ನೂರೈವತ್ತು ಕಿಲೋಮೀಟ್ರ್ ಒಳಗೆ ಒಂದು ತಿಂಗಳು ಟೈಮ್ ಇರುತ್ತೆ. ಈಗ ಹತ್ತೇ ದಿನ ಗಾಡಿ ಓಡ್ತೀನಿ ಐನೂರು ಅಂದರೆ ತಂದು ಬಿಟ್ಟು ಸರ್ವಿಸ್ ಮಾಡಿಸ್ಬೇಕು. ಆಯಿಲಿಗೆ ಒಂದು ಅಮೌಂಟ್ ತೊಗೊಂತಾರೆ, ಆಯಿಲಿಗೆ ಒಂದು ಅಮೌಂಟ್ ತೊಗೊಂತಾರೆ. Water wash, mechanic charge, labour charge free ಇರುತ್ತೆ, ಆಯಿತಾ. ಆಯಿಲಿಂದ ಒಂದು ಸಾವಿರ ರೂಪಾಯಿ ಆಯಿಲ್ ಹಾಕ್ತಾರೆ. ಇದು ಐನೂರೈವತ್ತು ಏಳ್ನೂರೈವತ್ತು ರೂಪಾಯಿ ನೀವು ಏಳ್ನೂರೈವತ್ತಕ್ಕೆ ಸರ್ವಿಸ್ ಮಾಡಿಸಿದ್ರೆ ನೆಕ್ಸ್ಟು ನಾಲ್ಕೂವರೆಯಿಂದ ಐದು ಸಾವಿರಕ್ಕೆ ಮಾಡ್ಸೋದು. ಎರಡನೇ ಸರ್ವಿಸು ನಾಲ್ಕೂವರೆಯಿಂದ ಐದು ಸಾವಿರ. ಮುಂಚೆ ಎರಡೂವರೆ ಸಾವಿರಕ್ಕೆ ಮಾಡ್ತಿದ್ರು, ಈಗ ನಾಲ್ಕೂವರೆಯಿಂದ ಐದು ಸಾವಿರ. ಫಸ್ಟ್ ಸರ್ವಿಸ್ ಮಾಡಿಸಿ ಆದಮೇಲೆ ಅವ್ರು ಹೇಳ್ತಾರೆ ಇಷ್ಟು ಕಿಲೋಮೀಟ್ರ್ ಬರ್ಬೇಕಂತೇಳಿ, ಆ ಟೈಮಲ್ಲಿ ಬಂದು ಮಾಡಿಸ್ಬೇಕು ನಾವು. ಒಟ್ಟು ಮೂರು ಸರ್ವಿಸ್ ಫ್ರೀ ಇರುತ್ತೆ, ಮೂರು ಸರ್ವಿಸ್. ಅದಕ್ಕೆ ಆಯಿಲಿಗೆ ಆಯಿಲಿಗೆ ಮಾತ್ರ ದುಡ್ಡು ಕೊಡಬೇಕು ಸರ್.
ಆಯಿಲ್ ಎಷ್ಟು ಲೀಟ್ರ್ ಆಯಿಲ್?
ಒಂದು ಒಂದು ಲೀಟ್ರ್.
ಲೀಟ್ರ್
ಒಂದು ಲೀಟ್ರು ಒಂದು ಲೀಟ್ರ್ ಅದು ಸಿಂಥೆಟಿಕ್ ಆಯಿಲ್ ಹಾಕ್ತಾರೆ, ಹಂಗಾಗಿ ಸಾವಿರ ರೂಪಾಯಿ, ಸಾವಿರ ಸಾವಿರದ ನೂರು ರೂಪಾಯಿ ಬರುತ್ತೆ ಆಯಿಲ್ ಚಾರ್ಜ್. ನಾರ್ಮಲ್ ಆಯಿಲ್ ಹಾಕಲ್ಲ, ಆ ಆಯಿಲ್ ಆಯಿಲಿನ ಚಾರ್ಜ್ ನೀವು ಕೊಡಲೇಬೇಕಾಗುತ್ತೆ. ಸರ್ವಿಸ್ ಬುಕ್ ಕೊಡ್ತಾರೆ, ನಾಳೆ ಬಂದರೆ ಸರ್ವಿಸ್ ಬುಕ್ ಇಸ್ಕೊಳ್ಳಿ, ಅದರಲ್ಲಿ ಹೇಳ್ತಾರೆ, ಮತ್ತೊಂದು ಎಕ್ಸ್ಪ್ಲೈನ್ ಮಾಡ್ತಾರೆ. ಹೊಸ ಆಯಿಲ್ ನಾಳೆ ಡೌಟ್ ಇದ್ದರೆ ಕೇಳ್ಕೊಳ್ಳಿ, ಆಯಿತಾ. ಮೊಬೈಲ್ ಚಾರ್ಜಿಂಗ್ ಆಪ್ಷನ್ ಇಲ್ಲೇ ಬರುತ್ತೆ. ಮತ್ತು ಸೈಡ್ ಸ್ಟ್ಯಾಂಡ್ ಹಾಕಿದರೆ ಗಾಡಿ ಆಟೋಮೆಟಿಕ್ ಆಫ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಕಿ ಬೇಕಾದ್ರೆ ಗೇರ್ನಾಗಿರ್ಬೇಕು. ಒಂದು ಸೆಕೆಂಡ್, ಗೇರಿಗೆ ಬಿಟ್ಟು ಸೈಡ್ ಸ್ಟ್ಯಾಂಡ್ ಹಾಕಿ ಆಟೋಮೆಟಿಕ್ ಆಫ್ ಆಗುತ್ತೆ ಗಾಡಿ, ಓಕೆನಾ.
ಹ್ಞೂ
ಸ್ಟ್ಯಾಂಡ್ ತೆಗೆದ್ಬಿಟ್ಟು ಸ್ಟಾರ್ಟ್ ಮಾಡಬೇಕು. ಮತ್ತು ನೀವು ಗಾಡಿ ಸ್ಟಾರ್ಟ್ ಆಗಿಲ್ಲ ಅಂತ ಆಕ್ಸಿಲೇಟರ್ ರೇಸ್ ಮಾಡೋದು ಅವೆಲ್ಲ ಮಾಡೋಂಗಿಲ್ಲ. ಮತ್ತು ಎನಿ ಟೈಮ್ ಲೈಟ್ ಆನ್ ಇರುತ್ತೆ, ಬಿ ಎಸ್ ಸಿಕ್ಸ್ ಅಲ್ಲ, ಎನಿ ಟೈಮ್ ಲೈಟ್ ಆನ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಬೆಳಗ್ಗೆ ಮುಂಚೆ ಐಡ್ಲಿಂಗ್ ಆಟೋಮೆಟಿಕ್ ಅದೇ ಜಾಸ್ತಿ ಆಗಿ ಕಡಿಮೆ ಆಗುತ್ತೆ, ಒಂದು ಮೂವತ್ತು ತರ್ಟಿ ಸೆಕೆಂಡ್ ಇಲ್ಲ ಒಂದು ನಿಮಿಷ.
ಇಂಜಿನ್ ಇಂಜಿನ್ ಸೆಟ್ ಆಗೋದಕ್ಕೆ
ಹಾಂ ಸೆಟ್ ಏನೋ ಅದೇ ನೀವು ಒಂದ್ಸರಿ ರೇಸ್ ಮಾಡ್ತೀರಾ, ಅದು ರೇಸ್ ಮಾಡೋ ಅವಶ್ಯಕತೆ ಇಲ್ಲ, ಅದೇ ಆಟೋಮೆಟಿಕ್ ಇದಾಗುತ್ತೆ.
ಅಲ್ಲ, ಇದನ್ನು ತೆಗಿಸ್ಲಿಕ್ಕೆ ಏನಾದರೂ ಇದನ್ನ ಹಾಕ್ಸ್ಬೋದಾ?
ಹೌದಾ? ಹ್ಞೂ ಯಾವ್ದು ಹೇಳ್ರಿ sir?
ಎಲ್ ಇ ಡಿ ಇದನ್ನು ಮಾಡಲಿಕ್ಕೆ off On.
L E D ಹಾಕಿದ್ರೆ ನಮ್ಮಲ್ಲಿ ವಾರಂಟಿ ಸಿಗಲ್ಲ ನಿಮಗೆ. ಈಗ ಆಲ್ಮೋಸ್ಟ್ ಎಲ್ ಇ ಡಿ ಲೈಟೇ ಇರೋದು.
ಹಾಂ,
ನೀವು ಇದು ಬಿಟ್ಟು ಎಲ್ ಇ ಡಿ ಹಾಕ್ತೀನಿ ಬೇರೆ ಅಂದರೆ ವಾರಂಟಿ ಗ್ಯಾರಂಟಿ ಸಿಗಲ್ಲ.
ಅಲ್ಲ ಅಲ್ಲ, ಇದನ್ನ ಆಫ್ ಮಾಡಲಿಕ್ಕೆ ಏನಾದರೂ ಬಟನ್ಸ್ ಹಾಕಿ.
ಇದು ಆಫ್ ಮಾಡೋಂಗಿಲ್ಲ ನಿಮಗೆ. ಆಫ್ ಮಾಡಿದರೆ ನಿಮಗೆ ಪೊಲೀಸ್ನ ಫೈನ್ ಹಾಕ್ತಾರೆ, ಐನೂರಿಂದ ಸಾವಿರ ರೂಪಾಯಿ ಫೈನ್ ಹಾಕ್ತಾರೆ.
ಹಾಂ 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 ಓ
ಯಾಕಂದರೆ ಬಿ ಎಸ್ ಸಿಕ್ಸು ಹಾಂ ಬಿ ಎಸ್ ಸಿಕ್ಸು ಬಂದು ನಿಮಗೆ ಮೈಲೇಜು ಏನಾದ್ರು ಬಿ ಎಸ್ ಸಿಕ್ಸ್ ಮಾಡಿರೋ ಉದ್ದೇಶ ಏನಂದರೆ ಹೆಡ್ಲೈಟ್ ಎನಿ ಟೈಮ್ ಆನ್ ಅಂತಲೇ ಮಾಡಿರೋದು.
ಹ್ಞೂ
ನೀವು ಸ್ವಿಚ್ ಹಾಕ್ಸಿ ಮತ್ತೊಂದು ಆಲ್ಟ್ರೇಷನ್ ಮಾಡ್ತೀನಿ, ವೈರ್ ಸ್ಕಿನ್ ಮಾಡ್ತೀರಾ, ನಾಳೆ ಅದು ನೀರು ಬಿತ್ತು ಮತ್ತೊಂದು ಬಿತ್ತು ಅಂದರೆ ವಾರಂಟಿನೂ ಇಲ್ಲ ಗ್ಯಾರಂಟಿನೂ ಇಲ್ಲ, ಅದಕ್ಕೆ ನೀವೇ ಹೊಣೆ ಆಗ್ತೀರಾ, ಆಯಿತಾ? ಅದೆಲ್ಲ ಏನೂ ಮಾಡ್ದಂಗಿಲ್ಲ, ಯಾಕಂದರೆ ಎಲ್ ಇ ಡಿ ಲೈಟೇ ಬಿಟ್ಟಿರೋದು. ಈಗ ನೀವು ಸಪ್ರೇಟ್ ಆಫ್ ಮಾಡೋಂಗೆ ಮಾಡೋಂಗಿಲ್ಲ. ಬ್ಯಾಟ್ರಿನೂ ಹೆವಿ ಇರುತ್ತೆ, ನೀವು ಹೇಳಿದ್ದು ಕರೆಕ್ಟ್, ಬ್ಯಾಟ್ರಿ ಇದಾಗುತ್ತೆ ಅಂತ ಬ್ಯಾಟ್ರಿ ಹೆವಿ ಇರುತ್ತೆ, ಅಷ್ಟೇ ಬಿಟ್ಟಿರೋಲ್ಲ, ಬ್ಯಾಟ್ರಿ ಹೆವಿ ಇರುತ್ತೆ.
ಏನು ಪರವಾಗಿಲ್ಲ, ಬ್ಯಾಟ್ರಿ ಏನು ಅಲ್ಲ, ಬ್ಯಾಟ್ರಿ ಏನೋ ಕಂಪ್ಲೇಂಟ್ ಐತೆ ಅಂದ್ರಲ್ಲ, ಅದಕ್ಕೆ.
ಇದು ಅಂದರೆ
ಯಾವುದು? ಇಲ್ಲ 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 ಸರ್, ನೀವು ಕಂಪ್ಲೇಂಟ್ ತಲೆಯಿಂದ ತೆಗೆದಾಕಿ ಸರ್, ಅದರಲ್ಲಿ ಇದ್ದರೆ ಅದೇ ಬರುತ್ತೆ.
ಅದು ಎಲ್ ಇ ಡಿ ಆನ್ ಇರೋದಕ್ಕೆ. ಬೆ ಹ್ಞೂ
ನೀವು ಅದ್ರ ಬಿಟ್ಟಾಕಿ ಈಗ ತೊಗೊಂತೀರ ಹೊಸ ಗಾಡಿ ಏನು ತೊಗೊಂಡೋಗ್ಬೇಕಾದ್ರೆ ನೀವು ಒಳ್ಳೆ ಯೋಚನೆ ಮಾಡ್ಬೇಕು, ಕೆಟ್ಟ ಯೋಚನೆ ಮಾಡಬಾರ್ದು, ಆಯಿತಾ?
ಹ್ಞೂ ಹ್ಞೂ
ಅದು ಹಳೆ ಗಾಡಿ ಸರ್.
ಇದು ಇದು ಲೈಟ್ ಇದಿಷ್ಟೇನಾ?
ಹೇಳಿ ಸರ್, ಗಾಡಿ ಕೀ ಆನ್ ಮಾಡಿ ಇಷ್ಟು ಬರುತ್ತೆ, ಆನ್ ಮಾಡಿ ಸ್ಟಾರ್ಟ್ ಮಾಡಿದ್ರೆ ಲೈಟ್ ಬರುತ್ತೆ.
ಹಾಂ, ಒಂದು ಮೋಟ್ರ್.
ಗೇರ್ನ ಐತೆ ತಡ್ರಿ ಒಂದು ಸೆಕೆಂಡ್. ಸ್ಟ್ಯಾಂಡ್ ತೆಗೆದ್ರಾ? ಸ್ಟ್ಯಾಂಡ್ ತೆಗೀರಿ, ಸ್ಟ್ಯಾಂಡ್ ತೆಗೀರಿ.
ಹಾಂ, ಸ್ಟ್ಯಾಂಡ್ ತೆಗಿ, ಸೈಡ್ ಸ್ಟ್ಯಾಂಡ್.
ಲೈಟ್ ಬರುತ್ತೆ ಇಲ್ಲಿ ನೋಡಿ, ವೈಟ್ ಲೈಟ್ ಇದು ನೈಟಲ್ಲಿ ಕಾಣಿಸುತ್ತೆ, ಡೇಲ್ ಅಷ್ಟು ಬರಲ್ಲ, ಡೇಲ್ ಯಾಕಂದ್ರೆ ಕಾಣಿಸಲ್ಲ. ಕೀ ಎರಡು ಕೊಟ್ಟಿರ್ತೀವಿ, ಮತ್ತೊಂದು ಕೀ ನಮ್ಮ ಹತ್ರ ಇರಲ್ಲ, ಎರಡೇ ಕೀ ಬರೋದು. ಒಂದು ಕೀ ತೆಗೆದಿಟ್ಕೊಳ್ಳಿ, ಒಂದು ಕೀ ಮನೆ ಇಟ್ಕೊಳ್ಳಿ, ಆಯಿತಾ? ಸರ್ವಿಸ್ ಬುಕ್ಕು ರಿಮೈನಿಂಗ್ ಏನೇನು ಕೊಡ್ಬೇಕೆಲ್ಲ ನಾಳೆ ಕೊಡ್ತಾರೆ, ನಾಳೆ ಕೊಡ್ತಾರೆ.
ಅವನ್ನೆಲ್ಲ ನಾಳೆ ಕೊಡ್ತೀರಾ?
ಯಾಕಂದರೆ ಮೇಡಮ್ ಇಲ್ಲ, ಇಲ್ಲ ಅಂದರೆ ಏಟ್ ಅಪ್ ಮಾಡ್ಕೊಡ್ತೀವಿ.
ಅಲ್ಲ, ಇನ್ಸೂರೆನ್ಸ್ ಅದೆಲ್ಲ ನಾಳೆ ಕೊಡ್ತಾರೆ.
ಇನ್ವಾಯ್ಸ್ ಇನ್ಸೂರೆನ್ಸ್ ಆಗುತ್ತೆ, ನೀವು ವೆಯ್ಟ್ ಮಾಡ್ಬೇಕು ಒಂದು ಅರ್ಧ ಗಂಟೆ.
ಹ್ಞೂ
ಅವ್ರು ಊಟಕ್ಕೆ ಹೋಗಿದ್ದೆ ಕರೆಕ್ಟಾ, ಅದೊಂದು ಸೈನ್ ಹಾಕಿ ಒಂದು ಕೊಟ್ಟರೆ ನೋಡೋಣ.
ಅಂದ ಹಾಗೆಯೇ ಕಂಪ್ನಿ ಅಂದರೆ ಏನು ಟಿ ವಿ ಎಸ್ ಶೋರೂಮ್ ಕಡೆಯಿಂದ ಎರಡು ಲೀಟ್ರ್ ಫ್ರೀನ ಹಾಕಲಾಗ್ತದೆ. ಇದು ಒಂದು ಗೇಟ್ ಪಾಸ್ ಅಂತ ಹೇಳ್ಬೋದು. ಗೇಟ್ ಪಾಸ್ ಕೊಡಲಾಯಿತು ನಮ್ಮ ಒಂದು ಬೈಕಿಗೆ. ಇದು ಆಲ್ಮೋಸ್ಟ್ ರೆಡಿಯಾಗಿದೆ. ಏನು ಡೆಲಿವರಿ ಕೀ ಕೊಡಲಿಕ್ಕೆ ನೋಡ್ತಿರ್ಬೋದು. ಕಂಪ್ಲೀಟಾಗಿ ಬೈಕ್ ರೆಡಿಯಾಗಿದೆ, ನೋಡ್ತಿರ್ಬೋದು. Thanks Arya T V S ಅಂತ ಹೇಳ್ತೀನಿ. ಬೆಸ್ಟ್ ಮೂಮೆಂಟ್ ಅಂತ ಹೇಳ್ಬೋದು.
It's your time. Don't be held back again. You need to resist your own limits. This fire is burning. You need to embrace all that you are. Stare fear in the face to reach for the stars. Been waiting for this moment, so let it begin.
ಇದೇ ಒಂದು ಫ್ರೀ ಕೊಟ್ಟಿರುವಂಥ ಹೆಲ್ಮೆಟ್ ಅಂತ ಹೇಳ್ಬೋದು. ಟಿ ವಿ ಎಸ್ ಬ್ರ್ಯಾಂಡ್ದೇ ಇದು. ಅನ್ಬಾಕ್ಸ್ ಆಲ್ರೆಡಿ ಮಾಡಿದ್ದೀವಿ. ಸ್ಟಿಕ್ರಿಂಗ್ನ ಅನ್ಸ್ಟಿಕ್ರಿಂಗ್ ಮಾಡ್ಬೇಕಷ್ಟೇ. ನೋಡ್ತಿರ್ಬೋದು, ತುಂಬ ಚೆನ್ನಾಗಿದೆ ವಿಸಿಬಿಲಿಟಿ. ಸ್ಟಾರ್ ಸ್ಟಾರ್ ರೀತಿ ಕಾಣಲ್ಲ ಎಲ್ಲ. ನೈಟ್ ಯೂಸ್ ಮಾಡಿದ್ರೆ ಅಷ್ಟೇ, ಡೇ ಯೂಸ್ ಮಾಡಿದ್ರೆ ಅಷ್ಟೇ. ಏನೋ ಹೊಸ್ತು ಆ ರೀತಿ ಕಾಣುತ್ತೆ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ತುಂಬ ಚೆನ್ನಾಗಿದೆ. ಇದು ಸ್ಟಿಕ್ಕರಿಂಗ್ ನೋಡ್ತಿರ್ಬೋದು. ಇದಿಷ್ಟು ಏನು ಡೆಲಿವರಿ ಅಂದರೆ T V S Raider one twenty five C ಸಿಯ ಡೆಲಿವರಿ ಕತೆ ಅಂತ ಹೇಳ್ಬೋದು. ಒಂದು ಒಳ್ಳೆಯ ಊಟ ಮಾಡಿದ್ವಿ, ಬಾಳೆ ಎಲೆ ಊಟನ ಶಿವಮೊಗ್ಗದಲ್ಲಿ ಅನ್ನಪೂರ್ಣೇಶ್ವರಿ ಮೆಸ್ ಅಂತೇಳಿ, ತುಂಬ ಚೆನ್ನಾಗಿತ್ತು. ಇದಿಷ್ಟು ಕತೆ ಅಂತ ಹೇಳ್ತೀನಿ ಟಿ ವಿ ಎಸ್.